Hi everyone, welcome back to my channel. ಇವತ್ತೊಂದು ಸಿಂಪಲ್ ಆಗಿ ಹಾಕುವಂಥ ಬಾರ್ಡ್ರ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ ಮಾಡೋದಕ್ಕೆ ಟೆನ್ ನಂಬರ್ ನೀಡಲ್ನ ತೊಗೊಂಡಿದ್ದೀನಿ, ಹಾಗೆ ಆರೆಳೆ ದಾರನ ಗಂಟು ಹಾಕಿ ಇಟ್ಕೊಂಡಿದ್ದೀನಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ಬೇಗ ಬರುತ್ತೆ. ಹಾಗೆ ಪ್ಲೀಸ್ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಸ್ಟಾರ್ಟಿಂಗಲ್ಲಿ ನಾನಿಲ್ಲಿ ಒಂದು ಲಾಕ್ನ ಮಾಡ್ಕೋತಾ ಇದ್ದೀನಿ ಲಾಕ್ನ ಮಾಡ್ಕೋತಾ ಇದ್ದೀನಿ ಹಾಗೆ ಪಕ್ಕದಲ್ಲಿ ಮತ್ತೊಂದು ಸತಿ ಲಾಕ್ನ ಮಾಡ್ಕೋತಾ ಇದ್ದೀನಿ. ಸೊ ಟೂ ಟೈಮ್ಸ್ ಲಾಕ್ ಮಾಡ್ಕೊಳ್ಳೋದ್ರಿಂದ ಸೆಕ್ಯೂರ್ ಆಗಿರುತ್ತೆ. ಹಾಗೆ ನಾನಿಲ್ಲಿ ಸ್ಯಾಂಪಲ್ ಪೀಸ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಸೀರೆಗೆ ಹಾಕೋದಿದ್ರೆ ಪಲ್ಲು ರೈಟ್ ಸೈಡ್ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಟೂ ಚೈನ್ನ ಹಾಕ್ಕೊಂಡೆ. ಟೂ ಚೈನ್ ಹಾಕಿ ನೀಡಲ್ಗೆ ಒಂದು ಸತಿ ದಾರನ ತಗೋಬೇಕು. ಪಕ್ಕದಲ್ಲಿ ಅಂದರೆ ಒನ್ ಪಾಯಿಂಟ್ ಒಂದು ಚೈನ್ ಗ್ಯಾಪ್ ಆಗೋಷ್ಟು ಗ್ಯಾಪ್ ಕೊಟ್ಟು ನಾವು ಬಟ್ಟೆಗೆ ನೀಡಲ್ನ ಚುಚ್ಚಿ ದಾರ ತಗೊಂಬಂದು ಹಾಗೆ ಹಿಡ್ಕೋಬೇಕು. ಡಬಲ್ ಕ್ರೋಶ ಮಾಡೋದು ಬೇಡ, ಹಾಗೆ ಹಿಡ್ಕೋಬೇಕು. ಬಫ್ ಮಾಡ್ತೀವಲ್ಲ ಅದೇ ರೀತಿ. ಮತ್ತೆ ಒಂದು ಸತಿ ನೀಡಲ್ಗೆ ದಾರ ಸುತ್ತಿ ಸೇಮ್ ಪಾಯಿಂಟ್ಗೆ ಅದೇ ಪಾಯಿಂಟಲ್ಲಿ ಹೋಗಿ ದಾರ ತಂದು ಮತ್ತೆ ಹಾಗೆ ಹಿಡ್ಕೋಬೇಕು. ಥರ್ಡ್ ಒಂದು ಸತಿ ಅಂದರೆ ಮೂರನೇ ಸತಿ ಕೂಡ ಅದೇ ರೀತಿ ನಾವು ನೀಡಲ್ಗೆ ಒಂದು ಸತಿ ದಾರ ತಗೋಬೇಕು. ಸೇಮ್ ಪಾಯಿಂಟಲ್ಲಿ ಹೋಗಿ ದಾರ ತಗೊಬಂದು ಹಾಗೆ ಇಟ್ಕೋಬೇಕು. ಹಿಡ್ಕೊಂಡು ಇವಾಗ ಎಲ್ಲ ದಾರನೂ ಒಟ್ಟಿಗೆ ಒಂದು ಮಾಡ್ಕೋಬೇಕು. ತ್ರೀ ಟೈಮ್ಸ್ ನಾವು ದಾರ ತಂದಮೇಲೆ ಒಟ್ಟಿಗೆ ಒಂದು ಮಾಡ್ಕೋಬೇಕು. ಅಲ್ಲಿ ಲಾಕ್ ಮಾಡಬೇಕಾದ್ರೆ ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೊಳ್ಳಿ, ತುಂಬ ಟೈಟ್ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಲೂಸಾಗಿ ಲಾಕ್ ಮಾಡಿ. ಲಾಕ್ ಮಾಡಿದ ನಂತರ ಒಂದು ಚೈನ್ ಹಾಕೋಬೇಕು. ಒಂದು ಚೈನ್ ಹಾಕಿ ನೀಡಲ್ಗೆ ಒಂದು ಸತಿ ದಾರನ ತಗೋ ಸಾರಿ ದಾರ ಇಲ್ಲ, ಹಾಗೆ ಸಿಂಗಲ್ ಕ್ರೋಶ ಒಂದು ಚೈನ್ ಹಾಕಿ ಆ ಪಾ ಲೂಸಾಗಿ ನಾವು ಲಾಕ್ನ ಮಾಡಿರ್ತೀವಲ್ಲ ಅಲ್ಲಿ ಹೋಲ್ ಗ್ಯಾಪ್ ಕ್ಲಿಯರಾಗಿ ಕಾಣಿಸುತ್ತೆ. ಅಲ್ಲಿ ಹೋಗಿ ದಾರ ತಂದು ಎರಡು ದಾರನ ಒಂದು ಮಾಡ್ಕೋಬೇಕು. ನೀಡಲ್ನ ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡು ದಾರನ ಒಂದು ಮಾಡ್ಕೋಬೇಕು. ಅಲ್ಲಿ ಗ್ಯಾಪ್ ನೀಟಾಗಿ ಕಾಣಿಸುತ್ತೆ. ಇದೇ ರೀತಿ ಈ ಒಂದು ಗ್ಯಾಪಲ್ಲಿ ನಾನು ಒಟ್ಟು ಆರು ಸಿಂಗಲ್ ಕ್ರೋಶಗಳನ್ನ ಹಾಕೋತೀನಿ. ಒಟ್ಟು ಆರು ಸಿಂಗಲ್ ಕ್ರೋಶಗಳನ್ನ ಹಾಕೋತಿದ್ದೀನಿ. ಆರು ಸಿಂಗಲ್ ಕ್ರೋಶ ಹಿಡಿಸುತ್ತೆ ಇದರಲ್ಲಿ, ಆರು ಅಥವಾ ಐದು ನೋಡ್ಕೊಳ್ಳಿ ನೀವು ಎಷ್ಟು ಬರುತ್ತೆ ಅಂತ. ನನಗೆ ಇಲ್ಲಿ ಆರು ಸಿಂಗಲ್ ಕ್ರೋಶ ಹಿಡಿಸುತ್ತೆ. ಅಲ್ಲಿಂದ ಸ್ವಲ್ಪ ದಾರನ ಮೇಲೆ ಮಾಡ್ಕೊಳ್ಬೇಕು. ಸೊ ಕೊನೆಯ ಸಿಂಗಲ್ ಕ್ರೋಶ, ಒಟ್ಟು ಆರು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕು ಇಲ್ಲಿ.
ಆರು ಸಿಂಗಲ್ ಕ್ರೋಶ ಆದಮೇಲೆ ಸ್ವಲ್ಪ ದಾರನ ಮೇಲೆ ಎತ್ಕೊಂಡು ಒಂದು ಮೀಡಿಯಮ್ ಸೈಜ್ ಬೀಡನ್ನ ನಾನಿಲ್ಲೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬೀಡ್ ಆ್ಯಡ್ ಮಾಡಿ ಬೀಡ್ ಲಾಕ್ ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡಿ ನೀಡಲ್ಗೆ ಒಂದು ಸತಿ ದಾರನ ತಗೋಬೇಕು. ಸ್ಟಾರ್ಟಿಂಗಲ್ಲಿ ಮಾತ್ರ ನಾವಿಲ್ಲಿ ಟೂ ಚೈನ್ ಹಾಕ್ಕೋಬೇಕಾಗುತ್ತೆ, ಆಮೇಲೆ ಟೂ ಚೈನ್ ಹಾಕೋ ಅಗತ್ಯ ಇರೋದಿಲ್ಲ. ಸೊ ಇದನ್ನು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಸ್ಟ್ರೈಟಾಗಿ ನೋಡಿಕೊಂಡು ನಾವು ನೀಡಲ್ ಚುಚ್ಚಿ ದಾರ ತಗೋ ಬರಬೇಕು. ಹಾಗೆ ಕೈಯಲ್ಲಿ ಹಿಡ್ಕೋಬೇಕು. ಮತ್ತೆ ನೀಡಲ್ಗೊಂದ್ಸತಿ ದಾರ ತಗೋಬೇಕು. ಅದೇ ಪಾಯಿಂಟಲ್ಲಿ ಹೋಗಿ ದಾರ ತಂದು ಅದನ್ನು ಕೂಡ ಹಾಗೆ ಸ್ವಲ್ಪ ಹೋಲ್ಡ್ ಮಾಡ್ಕೋಬೇಕು. ಮತ್ತೆ ಒಂದು ಸತಿ ನೀಡಲ್ಗೆ ದಾರ ಸುತ್ಕೋಬೇಕು. ಸೇಮ್ ಪಾಯಿಂಟಿಗೆ ಹೋಗಿ ದಾರ ತಂದು ಒಟ್ಟಿಗೆ ಎಲ್ಲ ದಾರಗಳನ್ನ ಒಂದು ಮಾಡ್ಕೋಬೇಕು. ತುಂಬ ಈಸಿಯಾಗಿದೆ ಇದು. ಒಟ್ಟಿಗೆ ಒಂದು ಮಾಡ್ಕೋಬೇಕು. ನೋಡಿ ಇಲ್ಲಿ ಗ್ಯಾಪ್ ಕಾಣಿಸುತ್ತೆ. ಆ ಲಾಕ್ ಮಾಡುವಾಗ ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡ ನಂತರ ಒಂದು ಚೈನ್ ಹಾಕಿ ಆ ಲಾಕ್ ಮಾಡಿದ್ದೀವಲ್ಲ ನಾವು, ಸೊ ಅಲ್ಲಿ ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡು ದಾರನ ಒಂದು ಮಾಡ್ಕೋಬೇಕು. ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡು ದಾರನ ಒಂದು ಮಾಡ್ಕೋಬೇಕು. ಆ ಹೋಲ್ ಗ್ಯಾಪಲ್ಲಿ ನೀಟಾಗಿ ನಾವು ಇಲ್ಲಿ ಆರು ಕಂಬ ಆರು ಸಿಂಗಲ್ ಕ್ರೋಶಿಗಳನ್ನ ಮಾಡಲಿಕ್ಕಾಗ್ತದೆ, ಆರು ಅಥವಾ ಐದು. ಸೊ ನೋಡ್ಕೋಬೇಕಾಗುತ್ತೆ, ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಸೊ ಆರು ಅಥವಾ ಐದು ಸಿಂಗಲ್ ಕ್ರೋಶಿಗಳನ್ನ ಇಲ್ಲಿ ಈ ಗ್ಯಾಪಲ್ಲಿ ಮಾಡ್ಕೋಬೇಕು. ನನಗೆ ಒಟ್ಟು ಆರು ಸಿಂಗಲ್ ಕ್ರೋಶಿಗಳು ಬಂದಿದೆ, ನೋಡ್ಬೋದು. ಒಂಥರ ಇದು ದೀಪ ಇಡ್ತೀವಲ್ಲ, ಹಣತೆಯಲ್ಲಿ ದೀಪ ಇಟ್ಟಿರ್ತಾರ, ಸೊ ಆ ಥರ ಕಾಣಿಸುತ್ತೆ ಈ ಒಂದು ಡಿಸೈನು. ಮತ್ತೆ ಒಂದು ಸ್ವಲ್ಪ ದಾರಾನ ಮೇಲೆತ್ತಿ ಒಂದು ಮೀಡಿಯಮ್ ಸೈಜ್ ಬೀಡನ್ನ ಅಲ್ಲಿ ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮೀಡಿಯಮ್ ಸೈಜ್ ಬೀಡನ್ನ ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬೀಡ್ ಆ್ಯಡ್ ಮಾಡಿಕೊಂಡು ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡಿ ನೀಡಲ್ಗೆ ಒಂದು ಸತಿ ದಾರ ತಗೋಬೇಕು. ಸ್ಟ್ರೈಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಳ್ಳಿ. ಲಾಕ್ ಮಾಡಬೇಕಾದ್ರೆ ಮಾಡಬೇಕಾದ್ರೆ ಎಲ್ಲ ಬಟ್ಟೆನ ಎಳಿಬಾರ್ದು. ಸೊ ರಿಂಕಲ್ಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಬೆಂಡ್ ಬೆಂಡ್ ಬೆಂಡಾಗಿ ಬ ಬರುತ್ತೆ. ಸೊ ಆ ರೀತಿ ಬರಬಾರ್ದು ಅಂತಂದರೆ ಲಾಕ್ ಮಾಡಬೇಕಾದ್ರೆ ಎಲ್ಲ ಕಂಬ ಹಾಕಬೇಕಾದ್ರೆ ಸ್ವಲ್ಪ ಸ್ಟ್ರೈಟಾಗಿ ನೋಡಿಕೊಂಡು ಕಂಬಗಳನ್ನ ಮಾಡ್ಕೊಳ್ಳಿ.
ಸೊ ಇಲ್ಲಿ ನಾನು ನೀಡಲ್ಗೊಂದು ಸತಿ ದಾರ ತಗೊಂಡು ಒಂದೇ ಪಾಯಿಂಟಿಗೆ ಮೂರು ಸತಿ ನಾನು ದಾರನ ತರ್ತಾ ಇದ್ದೀನಿ. ಸೊ ನೀಡಲ್ ಮೇಲೆ ಒಂಬತ್ತು ದಾರಗಳಿರುತ್ತೆ. ಸೊ ಆ ಒಂಬತ್ತು ದಾರಗಳನ್ನ ಕೂಡ ಒಟ್ಟಿಗೆ ಒಂದು ಮಾಡ್ಕೋಬೇಕು. ಒಟ್ಟಿಗೆ ನಿಧಾನಕ್ಕೆ ಮಾಡಿ, ಯಾಕಂದರೆ ಎಲ್ಲ ದಾರಗಳು ಆರು ಎಳೆ ದಾರ ಕೂಡ ಒಟ್ಟಿಗೆ ಬರಬೇಕು. ಆಮೇಲೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಬೇಕಾದ್ರೆ ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೊಳ್ಳಿ, ಯಾಕಂದರೆ ಅದರಲ್ಲಿ ನಾವು ಮತ್ತೆ ಸಿಂಗಲ್ ಕ್ರೋಶ ಹಾಕೋದಕ್ಕಿರುತ್ತೆ. ಲಾಕ್ ಮಾಡ್ಕೊಂಡ ನಂತರ ಒಂದು ಚೈನ್ ಹಾಕ್ಕೋಬೇಕು. ಒಂದು ಚೈನ್ ಹಾಕಿ ಆ ಒಂದು ಲಾಕ್ ಮಾಡಿರ್ತೀವಲ್ಲ ಅಲ್ಲಿ ಸ್ಪೇಸ್ ಕ್ಲಿಯರ್ ಆಗಿರುತ್ತೆ. ಸೊ ಅಲ್ಲಿ ಹೋಗಿ ಪ್ರತಿ ಸಲನೂ ಒಟ್ಟು ಆರು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕು. ಒಟ್ಟು ಆರು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕು. ಈ ರೀತಿ ದಾರಗಳು ಮಿಸ್ ಆದಾಗ ಹಾಗೆ ಬಿಟ್ಟು ಹೋಗಬೇಡಿ, ಅದನ್ನು ಸೇರಿಸ್ಕೊಂಡು ವರ್ಕ್ನ ಮುಂದುವರಿಸಿ, ನೀಟಾಗಿ ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಒಟ್ಟಿಲ್ಲಿ ಆರು ಕಂಬ ಆದ ನಂತರ ನಾನಿಲ್ಲಿ ಕುಚ್ಚಿಗೆ ಜಾಗ ಬಿಡ್ಕೋತೀನಿ. ಒಟ್ಟು ತ್ರೀ ಚೈನ್ ಅಥವಾ ಫೋರ್ ಚೈನ್, ಚಿಕ್ಕ ಚಿಕ್ಕ ಚೈನ್ಗಳನ್ನ ಹಾಕ್ತೀರಾದರೆ ತ್ರೀ ಫೋರ್ ಚೈನ್ ಹಾಕಿ, ಸ್ವಲ್ಪ ಲೆಂತಿ ಚೈನ್ ಆದರೆ ತ್ರೀ ಚೈನ್ ಸಾಕು. ಸೊ ಇದರಲ್ಲಿ ಮತ್ತೆ ನಾನಿಲ್ಲಿ ನೀಡಲ್ಗೆ ಒಂದು ಸತಿ ದಾರ ಸುತ್ತಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನಾನಿಲ್ಲಿ ಒಂದು ಕಂಬನ ತೊಗೊಂಡಿದ್ದೀನಿ. ಕಂಬ ಅಂದರೆ ಡಬಲ್ ಕ್ರೋಶ ಕಂಬ ಆಗಲಿ ಮಾಡ್ಕೊಂಡಿಲ್ಲ, ಜಸ್ಟ್ ಇದೇ ಥರ ದಾರ ತಗೊಬಂದು ಹಾಗೆ ಹೋಲ್ಡ್ ಮಾಡ್ಕೊಂಡಿರುವಂಥದ್ದು. ಸೊ ನಂತರ ಮೂರು ಸತಿ ತ್ರೀ ಟೈಮ್ಸ್ ಇದೇ ರೀತಿ ಮಾಡ್ಕೊಂಡ ನಂತರ ಎಲ್ಲ ದಾರಗಳನ್ನ ಅಂದರೆ ನೀಡಲ್ ಮೇಲೆ ಇರೋ ಒಂಬತ್ತು ದಾರಗಳನ್ನ ಒಟ್ಟಿಗೆ ಒಂದು ಮಾಡ್ಕೋಬೇಕು. ಒಟ್ಟಿಗೆ ಮಾಡಿಕೊಂಡು ಲಾಕ್ ಲಾಕ್ ಆದಮೇಲೆ ಒಂದು ಚೈನು, ನೀಡಲ್ಗೆ ಒಂದು ಸತಿ ಸಾರಿ ದಾರ ಸುತ್ಕೊಳ್ಳಿಕ್ಕಿಲ್ಲ, ಡೈರೆಕ್ಟಾಗಿ ಸಿಂಗಲ್ ಕ್ರೋಶ. ಇದೇ ರೀತಿ ಆರು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕು. ಒಟ್ಟಿಲ್ಲಿ ಆರು ಸಿಂಗಲ್ ಕ್ರೋಶಗಳು ಬರಬೇಕು. ಫ್ರೆಂಡ್ಸ್, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇದು ಬಾರ್ಡ್ರ್ ಡಿಸೈನು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಟಾರ್ಟಿಂಗ್ ನಿಮಗೆ ಇದು ಅಷ್ಟೇನು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಅಂದ್ಕೊಂಡ್ರೂ ಸಾರಿಗೆ ಸಾರಿ ಕಲರಲ್ಲಿ ನೀವು ಹಾಕಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಐದು ಆರ್ಚಿಗೊಂದು ಕುಚ್ಚು ಥರ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಒಂದು ಸತಿ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಸೊ ಅಲ್ಲಿಂದ ಮತ್ತೆ ಒಂದು ಬೀಡನ್ನ ಆ್ಯಡ್ ಮಾಡಿಕೊಂಡು ಬೀಡ್ ಲಾಕ್ ಮಾಡಿ ಸೇಮ್ ಪ್ರೊಸೀಜರ್ ಮತ್ತೆ ಅದೇ ರೀತಿ ಮಾಡ್ಕೋತಾ ಇದ್ದೀನಿ. ತುಂಬಾ ಈಸಿಯಾಗಿರುವಂಥ ಒಂದು ಡಿಸೈನು, ಹಾಗೆ ಬೇಗನೆ ಈ ಒಂದು ಡಿಸೈನ್ನ ನಾವು ಮುಗಿಸ್ಬೋದು.
ಬಾರ್ಡ್ರ್ ಡಿಸೈನಾಗಿ ಕುಚ್ಚು ಬೇಡ ಅಂದರೆ ಬರೀ ಇದೇ ರೀತಿ ಆರ್ಚ್ಗಳನ್ನ ಮಾತ್ರ ಮಾಡ್ಕೊಂಡು ಹೋಗ್ಬೋದು. ಕುಚ್ಚು ಬೇಕು ಅಂತಂದರೆ ಆ ಒಂದು ಪ್ಲೇಸಲ್ಲಿ ನೀವು ತ್ರೀ ಟು ಫೋರ್ ಚೈನ್ನ ಹಾಕಿ ಸ್ಪೇಸ್ ಬಿಡಬೇಕಾಗತ್ತೆ. ಸೊ ಇದೇ ರೀತಿ ಕಂಟಿನ್ಯೂ ಮಾಡಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಇಲ್ಲಿ ಡಿಸೈನು. ನೋಡಿ, ಇಲ್ಲಿ ಒಂದು ಕುಚ್ಚಿಗೆ ಜಾಗ ಬಿಟ್ಟ ನಂತರ ಮತ್ತೆ ನಾನು ಐದು ಸತಿ ಇದೇ ಥರ ಮಿನಿ ಆರ್ಚ್ಗಳನ್ನ ಹಾಕ್ಕೊಂಡಿದ್ದೀನಿ. ಐದು ಮಿನಿ ಆರ್ಚ್ ಆದಮೇಲೆ ಮತ್ತೆ ನಾನಿಲ್ಲಿ ತ್ರೀ ಚೈನ್ನ ಹಾಕ್ಕೊಂಡಿದ್ದೀನಿ. ತ್ರೀ ಚೈನ್ ಹಾಕಿ ನೀಡಲ್ಗೆ ಒಂದು ಸತಿ ದಾರ ತಗೊಂಡು ದಾರ ತಗೊಂಡು ಸ್ಟ್ರೈಟಾಗಿ ನೋಡ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಹೋಗಿ ಬಟ್ಟೆಗೆ ನೀಡಲ್ನ ಚುಚ್ಚಿ ದಾರ ತಂದು ಹಾಗೆ ಇಟ್ಕೊಂಡಿದ್ದೀನಿ. ಮತ್ತೆ ಅದೇ ರೀತಿ ತ್ರೀ ಟೈಮ್ಸ್ ಪ್ರತಿ ಸಲನೂ ಇದೇ ರೀತಿ ಮಾಡ್ಕೋಬೇಕಾಗುತ್ತೆ ಈ ಒಂದು ಡಿಸೈನ್ಗೆ.
ಮೂಲತಃ ಅಲಂಕಾರ ಹೋಗುತ್ತೆ. ಇದು ಆಕ್ಚುಲಿ ಒಂದು ಸೆಟ್ಟಿಂಗ್. ಎಲ್ಲ ಒಂದು ಆರ್ಕಿಟೆಕ್ಚರ್ ನಮ್ಮ ಟೀಮ್ನವರು ಪ್ರತಿಯೊಬ್ಬರಿಗೂ ಹೇಳಿ ಅದನ್ನೆಲ್ಲ ಹಾಕಿ ಪ್ರಾಪರ್ಟಿಗಳು ಪ್ರಾಪರ್ಟಿ, ಮೂವಬಲ್ ಪ್ರಾಪರ್ಟಿ, ಲೈಟಿಂಗ್ಸ್ ಮಾಡಿ ಎಲ್ಲ ಮಾಡಿ
ನೋಡಿ, ಇದನ್ನು ಎಲ್ಲ ದಾರಗಳನ್ನ ಒಟ್ಟಿಗೆ ನಾವು ಒಂದು ಮಾಡ್ಕೋಬೇಕು.
ಒಂದು ಸ್ಟೆಪ್ ಟು ಐಡೆಂಟಿಫೈ
ಒಟ್ಟಿಗೆ ಒಂದು ಮಾಡಿ
ನೀವೆಲ್ಲ ಹೋಗಿ
ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿದ ನಂತರ ಒನ್ ಚೈನ್
ನಿಮ್ಮ ಹೋಗ್ತಾ ಹೋಗ್ತಾ
ಒನ್ ಚೈನ್ ಹಾಕಿ ಅಲ್ಲಿ ಲಾಕ್ ಮಾಡಿರೋ ಗ್ಯಾಪ್ ಇರುತ್ತಲ್ಲ ಅಲ್ಲಿ ಹೋಗಿ ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕು. ಒಟ್ಟು ಆರು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕಾಗುತ್ತೆ ಇಲ್ಲಿ. ಇಲ್ಲಿ ಸಿಂಗಲ್ ಕ್ರೋಶ ಮಾಡ್ಕೋಬೇಕಾದ ಸ್ಟಾರ್ಟಿಂಗಲ್ಲಿ ನಾವು ಯಾವ ರೀತಿ ಮಾಡ್ಕೊಂಡು ಬರ್ತೀವೋ ಅದೇ ರೀತಿ ಕೊನೆ ತನಕ ಸಾರಿ ಎಂಡಿಗೆ ಕೂಡ ಅದೇ ರೀತಿ ಹೋಗಲಿ. ಯಾಕಂದರೆ ಒಂದರಲ್ಲಿ ಐದು ಸಿಂಗಲ್ ಕ್ರೋಶ, ಒಂದರಲ್ಲಿ ಆರು, ಒಂದರಲ್ಲಿ ಏಳು ಈ ರೀತಿ ಮಾಡೋದಕ್ಕೆ ಹೋಗಬೇಡಿ. ಸೊ ಆವಾಗ ಏರುಪೇರು ಕಾಣಿಸುತ್ತೆ. ಸೊ ಆದಷ್ಟು ಕೌಂಟ್ಗಳನ್ನು ಮಾಡುವಾಗ ಸ್ವಲ್ಪ ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಡಿಸೈನ್ ತುಂಬಾ ಚೆನ್ನಾಗಿ ಬರುತ್ತೆ. ಅದು ಈ ಡಿಸೈನ್ ಅಂತಲ್ಲ, ಪ್ರತಿಯೊಂದು ಡಿಸೈನಲ್ಲೂ ಹಾಗೆಯೇ. ಸೊ ಇಲ್ಲಿ ನಾನು ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ನೋಡಿ. ಲಾಸ್ಟಲ್ಲಿ ತ್ರೀ ಟೈಮ್ಸ್ ಆರ್ಚ್ನ ಮಾಡಿ ಎರಡರಿಂದ ಮೂರು ಚೈನ್ ಎಕ್ಸ್ಟ್ರಾ ಹಾಕಿ ಆರೇಳೆ ದಾರನ ಕಟ್ ಮಾಡ್ಕೋತೀನಿ. ಇಲ್ಲ ನೀರೆಲ್ಲ ಮೇಲೆತ್ತಿ ಈ ರೀತಿ ಥ್ರೆಡ್ನ ಎಳ್ಕೊಂಡ್ರೆ ಅಲ್ಲಿಗೆ ಟೈಟ್ ಆಗುತ್ತೆ, ಲಾಕ್ ಆಗಿಬಿಡುತ್ತೆ ಅಲ್ಲಿ. ಸೊ ಈ ರೀತಿ ನೋಡಿ, ಬಾರ್ಡ್ರ್ ಡಿಸೈನ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೆಲ್ಫ್ ಕಲರಲ್ಲಿ ನಿಮ್ಮ ಸ್ಯಾರಿ ಇದೆ ಅಂತಂದರೆ ಈ ರೀತಿ ಬಾರ್ಡ್ರ್ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೊಂಥರ ನೋಡೋದಕ್ಕೆ
ಇವತ್ತಿಗೆ ಮಾತೆಲ್ಲ ಹೇಳ್ತಾ
ತಿರುಗಿಸಿ ನೋಡಿದರೆ ಫುಲ್ ಕಂಪ್ಲೀಟಾಗಿ ಒಂದು ಹಣತೆ ಮೇಲೆ ದೀಪ ಇಟ್ಟಾಗ ಕಾಣಿಸುತ್ತೆ. ಸೊ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೊ ಇದಕ್ಕೆ ಕುಚ್ಚು ಕಟ್ಟಿ ತೋರಿಸ್ತೀನಿ. ಇದು ನೂರೈವತ್ತೇಳು ದಾರದಿಂದ ಕುಚ್ಚನ್ನು ಕಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಡಿಸೈನು ಯಾವ ರೀತಿ ಬಂದಿದೆ ಅನ್ನೋದು. ಸೊ ಈ ಒಂದು ಡಿಸೈನ್ಗೆ ಫೋರ್ ಫಿಫ್ಟಿಯಿಂದ ಫೈವ್ ಫಿಫ್ಟಿ ತನಕನೂ ಚಾರ್ಜ್ ಮಾಡ್ಕೋಬೋದು. ಹೆಚ್ಚು ಕಡಿಮೆ ಪ್ಲೇಸಸ್ಗೆ ಡಿಪೆಂಡ್ ಆಗುತ್ತೆ, ನೋಡ್ಕೊಂಡು ಚಾರ್ಜಸ್ನ ಮಾಡಿ. ಈ ವಿಡಿಯೋಲಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. Thank you so much.
ಈ ಮೂಮೆಂಟಲ್ಲಿ ನಿಮಗೆ ಏನಾದರೂ ಹೇಳಕ್ಕಿದ್ರೆ ಹೇಳಿ, ನಾನು ಮಾತಾಡದೆ ಹೋಗ್ತಾ ಇದ್ದೀನಿ, ಏನಾದ್ರು ಹೇಳ್ಬೋದು ಅನ್ಕೊಳ್ತಾ ಇದ್ದೀನಿ.